ಸ್ನೇಹಿತರೆ, ಒಂಬತ್ತನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಅಧ್ಯಾಯ ಆರು ಅಂಗಾಂಶಗಳು ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಂಗಾಂಶಗಳು ಘಟಕದಲ್ಲಿ ಬರ್ತಕ್ಕಂಥ ಎಲ್ಲ ಅಂಶಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಅಧ್ಯಾಯ ಆರು ಅಂಗಾಂಶಗಳು. ಅಂದ್ರೆ ಅಂಗಾಂಶ ಅಂದರೆ ಏನು? ಅಂಗಾಂಶ ಅಂದ್ರೆ ಒಂದೇ ರೀತಿಯ ರಚನೆ ಹಾಗೂ ನಿರ್ದಿಷ್ಟ ಕಾರ್ಯವನ್ನು ಪೂರೈಸಲು ಒಟ್ಟಿಗೆ ಕೆಲಸ ಮಾಡುವ ಜೀವಕೋಶಗಳ ಗುಂಪನ್ನು ಅಂಗಾಂಶ ಅಂತ ಕರೆಯಲಾಗ್ತದೆ. ಹಂಗಾರೆ ಅಂಗಾಂಶ ಅಂದ್ರೆ ಜೀವಕೋಶಗಳ ಗುಂಪು ಅಂತ ಕರೀತಾರೆ. ಹಂಗಾರೆ ಜೀವಕೋಶ ಅಂದ್ರೆ ಏನು? ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲಭೂತ ಘಟಕವನ್ನು ಜೀವಕೋಶ ಅಂತ ಕರೆಯಲಾಗ್ತದೆ. ಹಂಗಾರೆ ಇಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಸಸ್ಯಗಳಲ್ಲಿ ಇರ್ಬೋದು, ಪ್ರಾಣಿಗಳಿರ್ಬೋದು, ಅವುಗಳಲ್ಲಿ ಅಂಗಾಂಶಗಳಿರ್ತವೆ. ನಿಷ್ಠ ಅಂಗಾಂಶಗಳ ಜೊತೆಗೂಡಿ ಕೆಲಸ ಮಾಡ್ತಾವು. ಅವು ನಿಷ್ಠವಾದ ರಚನೆ ಹೊಂದಿರ್ತವೆ. ಆದರೆ ಸಸ್ಯಗಳು ಅಚಲ ಅಂದ್ರೆ ಸ್ಥಿರವಾಗಿರೋದ್ರಿಂದ ಯಾವಾಗಲೂ ಚಲಿಸೋದಿಲ್ಲ. ಅವುಗಳಲ್ಲಿ ಹೊಂದಿರತಕ್ಕಂಥ ಬಹುತೇಕ ಅಂಗಾಂಶಗಳು ಆಧಾರ ಒದಗಿಸುವ ಅಂಗಾಂಶಗಳೇ ಆಗಿರ್ತವು. ಇವು ಸಸ್ಯದ ದೇಹಕ್ಕೆ ದೃಢತೆಯನ್ನು ನೀಡ್ತಾವು. ಇವುಗಳಲ್ಲಿ ಬಹುತೇಕ ಮೃತ ಅಂಗಾಂಶಗಳಿರ್ತವೆ. ಉದಾಹರಣೆ, ತೊಗಟೆಯಲ್ಲಿ ಮೃತ ಅಂಗಾಂಶಗಳು ಕಂಡುಬರ್ತಾವು. ಇವುಗಳಿಗೆ ಕಡಿಮೆ ನಿರ್ವಹಣೆ ಸಾಕಾಗ್ತದ. ಪ್ರಾಣಿಗಳು ಆಹಾರ, ಸಂಗಾತಿ ಮತ್ತು ಆಶ್ರಯವನ್ನು ಹುಡುಕುತ್ತಾ ಎಲ್ಲ ಕಡೆಗೆ ಚಲಿಸ್ತವು. ಸಸ್ಯಗಳಿಗೆ ಹೋಲಿಸಿದರೆ ಅವು ಹೆಚ್ಚು ಶಕ್ತಿಯನ್ನು ಬಳಸಿಕೊಳ್ತಾವು. ಅವುಗಳು ಬಹುತೇಕ ಜೀವಂತ ಅಂಗಾಂಶಗಳನ್ನು ಹೊಂದಿರ್ತಾವು. ಪ್ರಾಣಿಗಳ ದೇಹದಲ್ಲಿ ಕೋಶ ವಿಭಜಿಸುವ ಭಾಗ ಮತ್ತು ವಿಭಜನೆಯಾಗದ ಭಾಗ ಎಂದು ಯಾವುದೇ ಗುರುತಿಸಲು ಕಂಡುಬರುವುದಿಲ್ಲ, ಗುರುತಿಸುವಿಕೆ ಕಂಡುಬರಲ್ಲ. ಆದರೆ ಸಸ್ಯಗಳ ಬೆಳವಣಿಗೆ ಕೆಲವು ಭಾಗಗಳಿಗೆ ಸೀಮಿತವಾಗಿರ್ತದೆ. ಅಂಗಾಂಶಗಳ ವಿಭಜನೆಯ ಸಾಮರ್ಥ್ಯವನ್ನು ಆಧರಿಸಿ ಸಸ್ಯ ಅಂಗಾಂಶಗಳನ್ನು ಬೆಳವಣಿಗೆ ಅಥವಾ ವರ್ಧನ ಅಂಗಾಂಶ ಮತ್ತು ಶಾಶ್ವತ ಅಂಗಾಂಶ ಅಂತ ಎರಡು ರೀತಿ ವಿಂಗಡಣೆ ಮಾಡ್ತಾರೆ. ಅಂದ್ರೆ ಸಸ್ಯ ಅಂಗಾಂಶಗಳನ್ನ ಯಾವ ರೀತಿ ಕ್ಲಾಸಿಫಿಕೇಶನ್ ಮಾಡ್ತಾರೆ, ವಿಂಗಡಣೆ ಮಾಡ್ತಾರೆ ಅನ್ನೋದು ನೋಡೋಣ. ಸಸ್ಯ ಅಂಗಾಂಶಗಳಲ್ಲಿ ಎರಡು ವಿಧ, ವರ್ಧನ ಅಂಗಾಂಶ, ಇನ್ನೊಂದು ಶಾಶ್ವತ ಅಂಗಾಂಶ. ಇನ್ನು ಶಾಶ್ವತ ಅಂಗಾಂಶಗಳಲ್ಲಿ ಪುನಃ ಎರಡು ವಿಧಗಳು ಮಾಡ್ತವು. ಒಂದು ಸರಳ ಶಾಶ್ವತ ಅಂಗಾಂಶ, ಇನ್ನೊಂದು ಸಂಕೀರ್ಣವಾಗಿರ್ತಕ್ಕಂಥ ಶಾಶ್ವತ ಅಂಗಾಂಶ. ಅದರ ಸರಳ ಶಾಶ್ವತ ಅಂಗಾಂಶಗಳಲ್ಲಿ ನಾಲ್ಕು ವಿಧಗಳು: ಪೇರಮ್ ಕೈಮ್, ಕೋಲಮ್ ಕೈಮ್, ಸ್ಕ್ಲೀರಮ್ ಕೈಮ್ ಮತ್ತು ಎಪಿಡರ್ಮಿಸ್. ಇನ್ನು ಸಂಕೀರ್ಣ ಶಾಶ್ವತ ಅಂಗಾಂಶದಲ್ಲಿ ಝೈಲಮ್ ಮತ್ತು ಫ್ಲೋಯಮ್. ಈಗ ಒಂದೊಂದು ಅಂಗಾಂಶದ ಬಗ್ಗೆ ಚರ್ಚೆ ಮಾಡೋಣ. ಫಸ್ಟ್ ಬರ್ತಕ್ಕಂಥ ಅಂಗಾಂಶ ವರ್ಧನ ಅಂಗಾಂಶ.
ಇವು ಸಸ್ಯಗಳ ಬೆಳವಣಿಗೆ ಹೊಂದುವ ಭಾಗಗಳಲ್ಲಿ ಕಂಡುಬರ್ತದೆ ಮತ್ತು ನಿರಂತರ ಕೋಶ ವಿಭಜನೆಯ ಶಕ್ತಿ ಹೊಂದಿರ್ತದೆ. ಇದು ಇದರಿಂದ ಇದನ್ನು ಈ ಅಂಗಾಂಶವನ್ನು ವರ್ಧನ ಅಂಗಾಂಶ ಅಂತ ಕರಿತೇವೆ. ಸಸ್ಯಗಳಲ್ಲಿ ಕಂಡು ಬರ್ತಕ್ಕಂಥ ಭಾಗಗಳ ಆಧಾರದ ಮೇಲೆ ವರ್ಧನ ಅಂಗಾಂಶನ ಪುನಃ ವಿಂಗಡಣೆ ಮಾಡಲಾಗ್ತದೆ. ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡ್ತಾರೆ. ತುದಿ ವರ್ಧನ ಅಂಗಾಂಶ, ಪಾರ್ಶ್ವವರ್ಧನ ಅಂಗಾಂಶ, ಅಂತರ್ಗಿನ ವರ್ಧನ ಅಂಗಾಂಶ ಅಂತ ಮಾಡ್ತಾರೆ. ತುದಿ ವರ್ಧನ ಅಂಗಾಂಶ ಇದು ಬೆಳೆಯುತ್ತಿರುವ ಕಾಂಡ ಮತ್ತು ಬೇರುಗಳ ತುದಿಗಳಲ್ಲಿ ಕಂಡು ಬರ್ತದೆ. ಆಮೇಲೆ ಕಾಂಡ ಬೇರು ಉದ್ದ ಬೆಳಿಬೇಕಾದ್ರೆ ಇದು ಕಾರಣ ಆಗ್ತದೆ. ಇನ್ನು ಪಾರ್ಶ್ವವರ್ಧನ ಅಂಗಾಂಶ ಕಾಂಡ ಮತ್ತು ಬೇರುಗಳ ಸುತ್ತಳತೆ ಹೆಚ್ಚಳಕ್ಕೆ ಕಾರಣ ಆಗ್ತದೆ. ಅಂತರ್ಗಿನ ವರ್ಧನ ಅಂಗಾಂಶ ಎಲೆಗಳ ಬುಡಭಾಗ ರೆಂಬೆಗಳಲ್ಲಿ ಕಂಡುಬರ್ತದೆ. ಇದು ಕವಲೊಡೆಯಲು ಸಹಾಯಕವಾಗಿದೆ. ಈ ಅಂಗಾಂಶ ತುಂಬ ಕ್ರಿಯಾಶೀಲವಾಗಿರುವುದರಿಂದ ಇವುಗಳ ಜೀವಕೋಶ ಸಾಂದ್ರವಾದ ಕೋಶ ದ್ರವ್ಯವನ್ನು, ತೆಳುವಾದ ಕೋಶ ಭಿತ್ತಿಯನ್ನು, ದೊಡ್ಡದಾದ ನ್ಯೂಕ್ಲಿಯಸನ್ನು ಹೊಂದಿರ್ತದೆ. ಇವುಗಳ ರಸದಾನಿ ಕಂಡುಬರುವುದಿಲ್ಲ. ವರ್ಧನ ಅಂಗಾಂಶದಿಂದ ಉತ್ಪತ್ತಿಯಾಗುವ ಹೊಸ ಜೀವಕೋಶಗಳು ಪ್ರಾರಂಭದಲ್ಲಿ ವರ್ಧನ ಅಂಗಾಂಶದ ಜೀವಕೋಶಗಳಂತೆ ಇರ್ತಾವು. ಆದರೆ ಅವು ಬೆಳೆದು ಪ್ರೌಢತೆಯನ್ನು ಗಳಿಸಿಕೊಂಡಂತೆಲ್ಲ ಅವುಗಳ ಗುಣಲಕ್ಷಣ ನಿಧಾನವಾಗಿ ಬದಲಾವಣೆ ಹೊಂದಿ ಇತರ ಅಂಗಾಂಶ ಘಟಕಗಳಾಗಿ ಗುರುತಿಸಲ್ಪಡ್ತಾವು. ಇಷ್ಟು ವರ್ಧನ ಅಂಗಾಂಶದ ಬಗ್ಗೆ ಆಯಿತು. ಇನ್ನು ವರ್ಧನ ಅಂಗಾಂಶಗಳ ಪರಿವರ್ತನೆಯಾಗಿ ಶಾಶ್ವತ ಅಂಗಾಂಶಗಳಾಗ್ತವು. ಶಾಶ್ವತ ಅಂಗಾಂಶಗಳಂದ್ರೆ ಏನು? ವರ್ಧನ ಅಂಗಾಂಶಗಳು ಉಂಟಾದ ಜೀವಕೋಶಗಳು ಪ್ರೌಢತೆಯನ್ನು ತಲುಪಿದ ನಂತರ ಅವು ತಮ್ಮ ಕೋಶ ವಿಭಜನೆ ಸಾಮರ್ಥ್ಯವನ್ನು ಕಳೆದುಕೊಂಡು ಇದರ ಪರಿಣಾಮವಾಗಿ ಶಾಶ್ವತ ಅಂಗಾಂಶಗಳಾಗಿ ರೂಪುಗೊಳ್ತಾವು. ಈ ರೀತಿ ಶಾಶ್ವತವಾದ ರೂಪ, ಗಾತ್ರ, ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಪಡೆದುಕೊಳ್ಳುವ ವಿಧಾನವನ್ನು ವಿಭೇದೀಕರಣ ಅಂತ ಕರಿತೀವಿ. ಏನು ಕರಿತೀವಿ? ವಿಭೇದೀಕರಣ. ಈಗ ಶಾಶ್ವತ ಅಂಗಾಂಶದಲ್ಲಿ ಬರ್ತಕ್ಕಂಥ ಸರಳ ಶಾಶ್ವತ ಅಂಗಾಂಶಗಳ ಬಗ್ಗೆ ಚರ್ಚೆ ಮಾಡೋಣ. ಸರಳ ಶಾಶ್ವತ ಅಂಗಾಂಶಗಳಲ್ಲಿ ನಾಲ್ಕು ವಿಧ: ಪೇರಮ್ಕೈಮ್, ಕೋಲಂಕೈಮ್, ಸ್ಕ್ಲೇರಂಕೈಮ್ ಮತ್ತು ಎಪಿಡರ್ಮಿಸ್. ಈಗ ಪೇರಮ್ಕೈಮ್ ಬಗ್ಗೆ ನೋಡೋಣ. ಪೇರಮ್ಕೈಮ್ ಅಂಗಾಂಶದ ರಚನೆ ಇದು ತೆಳುವಾದ ಕೋಶ ಭಿತ್ತಿ ಇರ್ತಕ್ಕಂಥ ಜೀವಕೋಶಗಳನ್ನು ಹೊಂದದ. ಇವು ಜೀವಂತ ಜೀವಕೋಶಗಳಾಗ್ಯವು. ಈ ಅಂಗಾಂಶದ ಜೀವಕೋಶವು ಸಾಮಾನ್ಯವಾಗಿ ಸಡಿಲವಾದ ಜೋಡಣೆಯನ್ನು ಹೊಂದಿದ್ದು ಕೋಶಗಳ ನಡುವೆ ದೊಡ್ಡ ಖಾಲಿ ಜಾಗ, ಅಂತರ್ಕೋಶೀಯ ಅವಕಾಶ ಇರ್ತದೆ.
ಇದರ ಕಾರ್ಯ, ಈ ಅಂಗಾಂಶವು ಸಸ್ಯಗಳಿಗೆ ಆಧಾರವನ್ನು ಒದಗಿಸ್ತದೆ, ಆಹಾರವನ್ನು ಸಂಗ್ರಹಿಸ್ತದೆ. ಈ ಅಂಗಾಂಶದಲ್ಲಿನ ಜೀವಕೋಶಗಳು ಕ್ಲೋರೋಫಿಲನ್ನು ಹೊಂದಿದ್ದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸಿ ನಡೆಸೋದ್ರಿಂದ ಇದನ್ನು ಕ್ಲೋರೋಮ್ ಕ್ಲೋರಮ್ ಕೈಮ್ ಅಂತ ಕರಿತಾವು. ಇನ್ನು ಜಲಸಸ್ಯಗಳಲ್ಲಿ ಪೆರೆಂಕೈಮ್ದಲ್ಲಿ ದೊಡ್ಡ ಗಾಳಿ ಚೀಲಗಳನ್ನು ಹೊಂದಿರೋದ್ರಿಂದ ಸಸ್ಯಗಳು ತೇಲಲು ಸಹಾಯವಾಗುವಂತೆ ಸಂಪ್ಲವಕ ಶಕ್ತಿಯನ್ನು ಹೊಂದಿರ್ತವು. ಆದ್ದರಿಂದ ಇದನ್ನು ಏರಮ್ ಕೈಮ್ ಅಂತ ಕರಿತಾವು. ಇನ್ನು ಕಾಂಡ ಮತ್ತು ಬೇರುಗಳಿರ್ತಕ್ಕಂಥ ಪೆರಂಕೈಮ್ ಅಂಗಾಂಶ ಪೋಷಕಾಂಶಗಳು ಮತ್ತು ನೀರನ್ನು ಸಹ ಸಂಗ್ರಹಿಸ್ತಾವು. ನೆಕ್ಸ್ಟ್ ಬರ್ತಕ್ಕಂಥ ಅಂಗಾಂಶ ಕೋಲಂಕೈಮ್. ಈ ಅಂಗಾಂಶದ ರಚನೆ, ಈ ಅಂಗಾಂಶದ ಜೀವಕೋಶಗಳು ಜೀವಂತವಾಗಿದ್ದು ಉದ್ದವಾಗಿರ್ತವು ಮತ್ತು ಜೀವಕೋಶಗಳು ಪರಸ್ಪರ ಸೇರುವ ಮೂಲೆಗಳಲ್ಲಿ ಅನಿಯತವಾಗಿ ದಪ್ಪವಾಗಿರ್ತವು. ಅಂತರ್ಕೋಶೀಯ ಅವಕಾಶ ತುಂಬ ಕಡಿಮೆ ಇರ್ತದೆ. ಎಲೆಯ ತೊಟ್ಟುಗಳಲ್ಲಿ ಎಳೆಯ ಕಾಂಡಗಳು ಎಪಿಡರ್ಮಿಸ್ನ ಕೆಳಗೆ ನಾವು ಈ ಅಂಗಾಂಶವನ್ನು ನೋಡಬಹುದು. ಇದರ ಕಾರ್ಯ, ಇದು ಸಸ್ಯಗಳಿಗೆ ಯಾಂತ್ರಿಕ ಆಧಾರವನ್ನು ಒದಗಿಸ್ತದೆ. ಇದು ಸಸ್ಯಗಳಲ್ಲಿ ನಮ್ಯತೆಗೆ ಕಾರಣವಾಗಿದ್ದು ಸಸ್ಯದ ವಿವಿಧ ಭಾಗಗಳು ಅಂದರೆ ಎಲೆ, ಕಾಂಡ ಮುರಿದಂತೆ ಸುಲಭವಾಗಿ ಬಾಗುವಿಕೆಯಿಂದ ಸಾಧ್ಯವಾಗ್ತದೆ. ಇನ್ನು ಸ್ಕ್ಲೀರಮ್ ಕೈಮ್, ಇದು ಸಸ್ಯದ ದೃಢ ಮತ್ತು ಗಡಸಾಗಿರ್ತದೆ. ಈ ಅಂಗಾಂಶ ನಿರ್ಜೀವ ಜೀವಕೋಶಗಳಿಂದಾಗಿದೆ. ಈ ಜೀವಕೋಶಗಳು ನೀಳವಾಗಿ ಕಿರಿದಾಗಿದ್ದು ಕೋಶ ಭಿತ್ತಿಯು ಲಿಗ್ನಿನ್ ಎಂಬ ವಸ್ತುವಿನಿಂದ ಮಂದವಾಗಿದೆ ಮತ್ತು ಜೀವಕೋಶಗಳಿಗೆ ಕೋಶೀಯ ಅವಕಾಶಗಳು ಇರುವುದಿಲ್ಲ. ಈ ಅಂಗಾಂಶ ಕಾಂಡದಲ್ಲಿ ನಾಳಕುರ್ಚುಗಳ ಸುತ್ತ, ಎಲೆಗಳ ನಾರುಗಳಲ್ಲಿ ಮತ್ತು ಬೀಜಗಳು ಮತ್ತು ಕಾಯಿಯ ಗಟ್ಟಿಯಾದ ಕವಚಗಳಲ್ಲಿ ಕಂಡುಬರ್ತದೆ. ಈ ಅಂಗಾಂಶವು ಸಸ್ಯದ ಭಾಗಗಳಿಗೆ ದೃಢತೆಯನ್ನು ಕೊಡ್ತದೆ. ನಂತರ ಎಪಿಡರ್ಮಿಸ್, ಸಸ್ಯದ ದೇಹವನ್ನು ಆವರಿಸಿದ ಅತ್ಯಂತ ದೊಡ್ಡ ಹೊರಪದರದ ಜೀವಕೋಶಗಳನ್ನು ಎಪಿಡರ್ಮಿಸ್ ಅಂತ ಕರೀತಾರೆ. ಎಪಿಡರ್ಮಿಸ್ ಸಾಮಾನ್ಯವಾಗಿ ಒಂದೇ ಪದರದ ಜೀವಕೋಶಗಳಿಂದ ಮಾಡಲ್ಪಟ್ಟದ. ಸಸ್ಯದ ಹೊರಭಾಗದಲ್ಲಿ ಕಂಡುಬರುವ ಎಪಿಡರ್ಮಲ್ನ ಜೀವಕೋಶಗಳು ನೀರನ್ನು ಪ್ರತಿರೋಧಿಸುವ ಮೇಣದಂಥ ಪದಾರ್ಥವನ್ನು ತಮ್ಮ ಹೊದ ಹೊರಪದರದಲ್ಲಿ ಸ್ರವಿಸುತ್ತವು. ಇದು ನೀರಿನ ನಷ್ಟದ ವಿರುದ್ಧ ಯಾಂತ್ರಿಕ ಆಘಾತಗಳಿಂದ, ಪರೋಪಜೀವಿಯ ಶಿಲೀಂಧ್ರಗಳ ಆಕ್ರಮಣದಿಂದ ರಕ್ಷಣೆಯನ್ನು ಒದಗಿಸ್ತದೆ.
ಪತ್ರರಂಧ್ರ ಅಂದರೆ ಏನು? ಎಲೆಗಳ ಎಪಿಡರ್ಮ್ಸ್ನ ಮೇಲ್ಭಾಗದಲ್ಲಿ ಅಲ್ಲಲ್ಲಿ ಕಂಡು ಬರ್ತಕ್ಕಂಥ ಸಣ್ಣ ರಂಧ್ರಗಳನ್ನು ಪತ್ರರಂಧ್ರಗಳು ಕರಿತವು. ಇವು ಅನಿಲಗಳ ವಿನಿಮಯ, ಬಾಷ್ಪ ವಿಸರ್ಜನೆಯನ್ನು ನಿಯಂತ್ರಿಸ್ತವು. ಬೇರಿನ ಎಪಿಡರ್ಮಲ್ ಜೀವಕೋಶಗಳು ಸಾಮಾನ್ಯವಾಗಿ ಉದ್ದನೆಯ ಕೂದಲಿನಂತಹ ರಚನೆಗಳನ್ನು ಹೊಂದಿರ್ತವು. ಇವು ನೀರನ್ನು ಹೀರುವ ಮೇಲ್ಮೈ ಪ್ರದೇಶವನ್ನು ಬಹಳಷ್ಟು ಹೆಚ್ಚಿಸ್ತವು. ಕೆಲವು ಮರುಭೂಮಿಯ ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಹೊರಪದರವು ಕ್ಯೂಟಿಕಲ್ ಅನ್ನು ನೀರನ್ನು ಪ್ರತಿರೋಧಿಸುವ ಗುಣವುಳ್ಳ ರಾಸಾಯನಿಕ ವಸ್ತು ನಿಂದ ದಪ್ಪ ಮೇಣದಂಥ ಪದರನ್ನು ಹೊಂದಿದ್ದು ನೀರಿನ ನಷ್ಟವನ್ನು ತಡೀತಾವು. ತೊಗಟೆಯ ಜೀವಕೋಶಗಳು ನಿರ್ಜೀವವಾಗಿದ್ದು ಯಾವುದೇ ಅಂತರಕೋಶೀಯ ಅವಕಾಶಗಳಿಲ್ಲದಂತೆ ಒತ್ತಾಗಿ ಜೋಡಣೆಗೊಂಡಿರ್ತವು. ತೊಗಟೆಯ ಪದರಗಳಲ್ಲಿ ಸು ಸುಬ್ರಿನ್ ಎಂಬ ರಾಸಾಯನಿಕ ಕೂಡ ಇದ್ದು ಇದು ಕಾಂಡದೊಳಗೆ ಗಾಳಿ ಮತ್ತು ನೀರು ಪ್ರವೇಶಿಸದಂತೆ ತಡೀತದೆ. ಇನ್ನು ಸಂಕೀರ್ಣ ಶಾಶ್ವತ ಅಂಗಾಂಶ. ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಒಂದಕ್ಕಿಂತ ಹೆಚ್ಚು ವಿಧದ ಜೀವಕೋಶಗಳಿಂದಾಗಿದೆ. ಈ ಎಲ್ಲ ಜೀವಕೋಶಗಳು ಸಮನ್ವಯವನ್ನು ಸಾಧಿಸಿ ಒಂದು ಸಾಮಾನ್ಯ ಕಾರ್ಯದಂತೆ ನಿರ್ವಹಿಸ್ತವು. ಜೈಲಮ್ ಮತ್ತು ಫ್ಲೋಯಮ್ಗಳು ಅಂತಹ ಸಂಕೀರ್ಣ ಅಂಗಾಂಶಗಳಿಗೆ ಉದಾಹರಣೆ. ಈ ಅಂಗಾಂಶವನ್ನು ವಾಹಕ ಅಂಗಾಂಶ ಅಂತ ಕರೀತವು. ಇವುಗಳೊಟ್ಟಾಗಿ ನಾಳ ಕುರ್ಚಿಗಳನ್ನು ನಿರ್ಮಿಸ್ತವು. ವಾಹಕ ಅಂಗಾಂಶಗಳು ಅಥವಾ ನಾಳ ಕುರ್ಚಿಗಳು ಮೇಲ್ಮಟ್ಟದ ಸಸ್ಯಗಳ ವಿಶಿಷ್ಟ ಲಕ್ಷಣವಾಗಿದ್ದು ಭೂಮಂಡಲದಲ್ಲಿ ಅವುಗಳ ಬದುಕುಳಿಯಲು ಸಾಧ್ಯವಾಗುವಂತೆ ಮಾಡ್ತಾವು. ಇನ್ನು ಜೈಲಮ್ ಅಂಗಾಂಶ. ಜೈಲಮ್ ಅಂಗಾಂಶ ಇದು ಜಲವಾಹಕ ಅಂಗಾಂಶ. ಜೈಲಮ್ ಅಂಗಾಂಶ ನಾಲ್ಕು ವಿಧದ ಜೀವಕೋಶಗಳನ್ನು ಹೊಂದಿರ್ತವೆ. ಅವುಗಳಂದ್ರೆ ಟ್ರಕಿಡ್ಗಳು, ನಾಳಗಳು, ಜೈಲಮ್ ಪೇರಂಕೈಮ, ಜೈಲಮ್ ನಾರು. ಟ್ರಕಿಡ್ಗಳು ಮತ್ತು ನಾಳಗಳು ಕೊಳವೆ ಆಕಾರದ ರಚನೆಯನ್ನು ಹೊಂದಿದ್ದು ಇದು ನೀರು ಮತ್ತು ಲವಣಗಳನ್ನು ಮೇಲ್ಮುಖವಾಗಿ ಸಾಗಿಸಲು ಸಹಾಯಕವಾಗ್ತದೆ. ಇನ್ನು ಜೈಲಮ್ ಪೇರಂಕೈಮ ಆಹಾರ ಸಂಗ್ರಹಿಸ್ತದೆ, ನೀರಿನ ಪಾರ್ಶ್ವ ಹರಿವಿಕೆಗೆ ಸಹಾಯಕವಾಗಿದೆ. ಜೈಲಮ್ ನಾರು ಪ್ರಧಾನವಾಗಿ ಸಸ್ಯ ದೇಹಕ್ಕೆ ಒದಗಿಸ್ ಆಧಾರ ಒದಗಿಸ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸ್ತದೆ. ಇನ್ನು ಫ್ಲೋಯಮ್ ಅಂಗಾಂಶವನ್ನು ಆಹಾರ ವಾಹಕ ಅಂಗಾಂಶ ಅಂತ ಕರಿತೇವೆ. ಫ್ಲೋಯಮ್ ಅಂಗಾಂಶದಲ್ಲಿ ನಾಲ್ಕು ವಿಧದ ಘಟಕವನ್ನು ಹೊಂದಿರ್ತದೆ. ಜಡಿ ನಾಳಗಳು, ಸಂಗಾತಿ ಕೋಶಗಳು, ಫ್ಲೋಯಮ್ ನಾರುಗಳು, ಫ್ಲೋಯಮ್ ಪೇರಂಕೈಮ. ಜಡಿ ನಾಳಗಳು ಕೊಳವೆ ಆಕಾರದ ಜೀವಕೋಶಗಳಾಗಿದ್ದು ರಂಧ್ರಗಳುಳ್ಳ ಭಿತ್ತಿಯನ್ನು ಹೊಂದವು. ಜಡಿ ನಾಳದ ಸುತ್ತ ಸಂಗಾತಿ ಜೀವಕೋಶಗಳಿದ್ದು ಒಟ್ಟಿಗೆ ಆಹಾರ ಸಾಗಾಣಿಕೆಯನ್ನು ನಿಯಂತ್ರಿಸ್ತವು. ಫ್ಲೋಯಮ್ ಜೈಲಮ್ನಿಂದ ಜೈಲಮ್ಗಿಂತ ಭಿನ್ನವಾಗಿದ್ದು ಅದರಲ್ಲಿ ವಸ್ತುಗಳು ಎರಡು ದಿಕ್ಕಿನಲ್ಲಿ ಚಲಿಸ್ತವು. ಫ್ಲೋಯಮ್ ಎಲೆಗಳಿಂದ ಆಹಾರವನ್ನು ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸ್ತದೆ. ಫ್ಲೋಯಮ್ ನಾರುಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಫ್ಲೋಯಮ್ ಜೀವಕೋಶಗಳು ಜೀವಂತ ಜೀವಕೋಶಗಳಾಗಿರ್ತವು. ಇಷ್ಟು ಸಸ್ಯದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಅಂಗಾಂಶಗಳ ಬಗ್ಗೆ ಆಯಿತು. ಇನ್ನು ಪ್ರಾಣಿ ಅಂಗಾಂಶಗಳ ಬಗ್ಗೆ ನೋಡೋಣ.
ಪ್ರಾಣಿ ಅಂಗಾಂಶಗಳ ವರ್ಗೀಕರಣ. ಪ್ರಾಣಿ ಅಂಗಾಂಶಗಳನ್ನು ಪ್ರಮುಖವಾಗಿ ನಾಲ್ಕು ರೀತಿಯ ಅಂಗಾಂಶಗಳಾಗಿ ವರ್ಗೀಕರಿಸಲಾಗ್ತದೆ. ಅನುಲೇಪಕ ಅಂಗಾಂಶ, ಸಂಯೋಜಕ ಅಂಗಾಂಶ, ಸ್ನಾಯು ಅಂಗಾಂಶ, ನರ ಅಂಗಾಂಶ ಅಂತ ಮಾಡಲಾಗ್ತದೆ. ಈಗ ಅನುಲೇಪಕ ಅಂಗಾಂಶದೊಳಗೆ ಮತ್ತು ಮೂರು ವಿಧಗಳು: ಚಪ್ಪಟೆ ಅನುಲೇಪಕ ಅಂಗಾಂಶ, ಸ್ತಂಭಾಕೃತಿ ಅನುಲೇಪಕ ಅಂಗಾಂಶ, ಘನಾಕೃತಿ ಅನುಲೇಪಕ ಅಂಗಾಂಶ ಅಂತ ಬರ್ತದೆ. ಇನ್ನು ಸಂಯೋಜಕ ಅಂಗಾಂಶದಾಗ ದಟ್ಟ ಸಂಯೋಜಕ ಅಂಗಾಂಶ, ಸಡಿಲ ಸಂಯೋಜಕ ಅಂಗಾಂಶ, ದ್ರವರೂಪಿ ಸಂಯೋಜಕ ಅಂಗಾಂಶ ಅಂತ ಮಾಡ್ತವು. ಸ್ನಾಯು ಅಂಗಾಂಶದಾಗ ಪಟ್ಟೆ ರಹಿತ ಸ್ನಾಯುಗಳು, ಪಟ್ಟೆ ಸಹಿತ ಸ್ನಾಯುಗಳು, ಹೃದಯ ಸ್ನಾಯುಗಳು ಅಂತ ಮೂರು ವಿಧಗಳಾಗಿ ವಿಂಗಡಣೆ ಮಾಡ್ತವು. ಈಗ ಒಂದೊಂದು ಅಂಗಾಂಶ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಫಸ್ಟ್ ಬರ್ತಕ್ಕಂಥದ್ದು ಅನುಲೇಪಕ ಅಂಗಾಂಶ. ಪ್ರಾಣಿಗಳ ದೇಹವನ್ನು ಆವರಿಸಿರುವ ಅಥವಾ ರಕ್ಷಣಾತ್ಮಕ ಅಂಗಾಂಶವನ್ನು ಅನುಲೇಪಕ ಅಂಗಾಂಶ ಅಂತ ಕರೀತಾರೆ. ದೇಹದೊಳಗಿನ ಬಹುತೇಕ ಅಂಗಗಳು ಅಥವಾ ಕುಹರಗಳನ್ನು ಈ ಅಂಗಾಂಶ ಹೊದಿಕೆಯಾಗಿ ಆವರಿಸಿದೆ. ಅಂಗಾಂಶದೊಳಗಿನ ಜೀವಕೋಶಗಳ ರಚನೆ ಮತ್ತು ಅವುಗಳ ಅನ್ಯೋನ್ಯ ಕಾರ್ಯಗಳನ್ನು ಆಧರಿಸಿ ಈ ಅಂಗಾಂಶನ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಚಪ್ಪಟೆ ಅನುಲೇಪಕ ಅಂಗಾಂಶ ಮೊದಲನೇ ವಿಧ. ಚಪ್ಪಟೆ ಅನುಲೇಪಕ ಅಂಗಾಂಶ ಅಂದಾಗ ಈ ಅಂಗಾಂಶದ ಜೀವಕೋಶಗಳು ತುಂಬ ತೆಳುವಾಗಿದ್ದು ಚಪ್ಪಟೆಯಾದ ರಚನೆಯನ್ನು ಹೊಂದಿರ್ತವು. ಇನ್ನು ಬಾಯಿಯ ಅಂಗಳ, ಶ್ವಾಸಕೋಶದ ಅಲ್ವಿಯೋಲಾಯ್ಗಳು, ಲೋಮನಾಳಗಳು ಈ ಅಂಗಾಂಶದಿಂದ ಆವೃತವಾಗಿರ್ತವು. ದೇಹವನ್ನು ರಕ್ಷಿಸುವ ಚರ್ಮವೂ ಕೂಡ ಚಪ್ಪಟೆ ಅನುಲೇಪಕ ಅಂಗಾಂಶದಿಂದಾಗಿದೆ. ಚರ್ಮದಲ್ಲಿನ ಅನುಲೇಪಕ ಅಂಗಾಂಶದ ಜೀವಕೋಶಗಳು ಅನೇಕ ಪದರುಗಳಾಗಿ ಜೋಡಣೆಗೊಂಡಿದ್ದು ಚರ್ಮದ ಸವೆತವನ್ನು ತಡೆಗಟ್ತಾವು. ಚರ್ಮದಲ್ಲಿ ಅನುಲೇಪಕ ಅಂಗಾಂಶವು ಪದರಗಳ ಮಾದರಿಯಲ್ಲಿ ಜೋಡಣೆಗೊಂಡಿರುವುದರಿಂದ ಇದನ್ನು ಸ್ತರೀಕೃತ ಚಪ್ಪಟೆ ಅನುಲೇಪಕ ಅಂಗಾಂಶ ಅಂತ ಕರೆಯಲಾಗ್ತದೆ. ಇನ್ನು ಸ್ತಂಭ ಅನುಲೇಪಕ ಅಂಗಾಂಶ. ಈ ಅಂಗಾಂಶದಲ್ಲಿನ ಉದ್ದನೆಯ ಸ್ತಂಭಾಕಾರದ ಜೀವಕೋಶಗಳು ಕಂಡುಬರ್ತವು. ಸಣ್ಣ ಕರುಳಿನ ಭಿತ್ತಿ ಒಳಭಿತ್ತಿಯಂತಹ ರಚನೆಗಳು ಹೀರುವಿಕೆ ಮತ್ತು ಸ್ರವಿಕೆ ಕಾರ್ಯ ನಿರ್ವಹಿಸ್ತವು. ಸ್ತಂಭಾಕಾರದ ಜೀವಕೋಶಗಳ ಮೇಲ್ಮೈ ಮೇಲೆ ಸಿಲಿಯಾ ಎಂಬ ಕೂದಲಿನಂತಹ ರಚನೆಗಳು ಕಂಡುಬಂದರೆ ಅದನ್ನು ಕಶಾಂಗ ಸಹಿತ ಸ್ತಂಭಾಕೃತಿ ಅನುಲೇಪಕ ಅಂಗಾಂಶ ಅಂತ ಕರಿತವು. ಇದು ಪದಾರ್ಥಗಳ ಚಲನೆಗೆ ಸಹಾಯವನ್ನು ಮಾಡ್ತದೆ. ಇನ್ನು ಘನಾಕೃತಿ ಅನುಲೇಪಕ ಅಂಗಾಂಶ. ಇವು ಘನಾಕೃತಿ ರೂಪದ ಜೀವಕೋಶಗಳನ್ನು ಹೊಂದಿರ್ತಾವು. ಈ ಅಂಗಾಂಶ ಗ್ರಂಥಿಗಳಲ್ಲಿ ಕಂಡುಬರ್ತಾವು. ಲಾಲಾರಸ ಗ್ರಂಥಿ ಸ್ರವಿಕೆಗೆ ಕಾರ್ಯವನ್ನು ನಿರ್ವಹಿಸ್ತಾವು.
ಇನ್ನು ಸಂಯೋಜಕ ಅಂಗಾಂಶ. ಸಂಯೋಜಕ ಅಂಗಾಂಶ ಸಂಯೋಜಕ ಅಂಗಾಂಶದ ಜೀವಕೋಶಗಳು ಅಂತರ್ಕೋಶೀಯ ಮಾತೃಕೆಯಲ್ಲಿ ಸಡಿಲವಾಗಿ ಹುದುಗಿಕೊಂಡಿವು. ಮಾತೃಕೆಯು ಲೊಳೆ ರೂಪದಲ್ಲಿ, ದ್ರವ ರೂಪದಲ್ಲಿ, ಮಂದವಾಗಿ ಅಥವಾ ಗಟ್ಟಿಯಾಗಿಯೂ ಸಹ ಇರಬಹುದು. ಮಾತೃಕೆಯ ಸ್ವರೂಪವನ್ನು ಆಧರಿಸಿ ಸಂಯೋಜಕ ಅಂಗಾಂಶವನ್ನು ದ್ರವರೂಪಿ ಸಂಯೋಜಕ ಅಂಗಾಂಶ, ದಟ್ಟ ಸಂಯೋಜಕ ಅಂಗಾಂಶ, ಸಡಿಲ ಸಂಯೋಜಕ ಅಂಗಾಂಶ ಅಂತ ವಿಂಗಡಣೆ ಮಾಡಲಾಗ್ತದೆ. ಇದರಲ್ಲಿ ರಕ್ತದ ಬಗ್ಗೆ ನೋಡೋಣ. ರಕ್ತವು ದ್ರವರೂಪ ಮಾತೃಕೆಯನ್ನು ಹೊಂದಿದ್ದು ಇದನ್ನು ಪ್ಲಾಸ್ಮಾ ಅಂತ ಕರೀತವು. ಇದು ಮೂರು ರೀತಿಯ ಕಣಗಳನ್ನು ಹೊಂದಿರ್ತದೆ. ಕೆಂಪು ರಕ್ತ ಕಣ ಆರ್ ಬಿ ಸಿ, ಬಿಳಿ ರಕ್ತ ಕಣ ಡಬ್ಲ್ಯೂ ಬಿ ಸಿ ಮತ್ತು ಕಿರುತಟ್ಟೆ ಪ್ಲೇಟ್ಲೆಟ್ಸ್ಗಳನ್ನು ಹೊಂದಿರ್ತದೆ. ಇವು ನಿಲಂಬಿತ ಸ್ಥಿತಿಯಲ್ಲಿ ಇರ್ತಾವು. ಪ್ಲಾಸ್ಮಾವು ಪ್ರೋಟೀನ್ಗಳು, ಲವಣಗಳು ಮತ್ತು ಹಾರ್ಮೋನ್ಗಳನ್ನು ಹೊಂದಿರ್ತದೆ. ಪ್ಲಾಸ್ಮಾವು ತ್ಯಾಜ್ಯ ಅನಿಲಗಳು, ಜೀರ್ಣವಾದ ಆಹಾರ, ಹಾರ್ಮೋನ್ಗಳು, ಪದಾರ್ಥಗಳನ್ನು ದೇಹದ ವಿವಿಧ ಭಾಗಗಳಿಗೆ ಸಾಗಿಸ್ತದೆ. ಇನ್ನು ಮೂಳೆಯು ದಟ್ಟ ಸಂಯೋಜಕ ಅಂಗಾಂಶವಾಗಿದ್ದು ದೇಹಕ್ಕೆ ಆಧಾರ ನೀಡುವ ಚೌಕಟ್ಟನ್ನು ನಿರ್ಮಿಸ್ತದೆ. ಇದೊಂದು ಬಲಯುತವಾದ ಮತ್ತು ಅನಮ್ಯ ಅಂಗಾಂಶ. ಮೂಳೆಯ ಜೀವಕೋಶಗಳು ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಸಂಯೋ ಸಂಯುಕ್ತಗಳಿಂದಾದ ದಟ್ಟ ಮಾತೃಕೆಯಲ್ಲಿ ಹುದುಗಿಕೊಂಡಿರ್ತವು. ಇನ್ನು ಮೃದ್ವಸ್ಥಿ ಎಂಬುದು ಮತ್ತೊಂದು ವಿಧದ ದಟ್ಟ ಸಂಯೋಜಕ ಅಂಗಾಂಶವಾಗಿದ್ದು ವಿಶಾಲ ಕೋಶಾವಕಾಶವಿರುವ ಜೀವಕೋಶಗಳನ್ನು ಹೊಂದಿರ್ತದೆ. ಇದು ಘನರೂಪಿ ಮಾತೃಕೆಯ ಪ್ರೋಟೀನ್ ಮತ್ತು ಸಕ್ಕರೆಯಿಂದಾಗಿದೆ. ಕೀಲುಗಳಲ್ಲಿನ ಮೂಳೆಯ ಮೇಲ್ಮೈ ಮೇಲ್ಮೈಯನ್ನು ಮೃದ್ವಸ್ಥಿ ಅಂಗಾಂಶವು ಮೃದುಗೊಳಿಸ್ ಮೃದುಗೊಳಿಸುತ್ತದೆ ಮತ್ತು ಈ ಅಂಗಾಂಶವು ಮೂಗು, ಕಿವಿ, ಶ್ವಾಸನಾಳ, ಧ್ವನಿಪೆಟ್ಟಿಗೆಯಲ್ಲಿ ಕಂಡುಬರ್ತದೆ. ಕಿವಿಗಳಲ್ಲಿ ಮೃದ್ವಸ್ಥಿಯನ್ನು ನಾವು ಮಡಚಬಹುದು, ಆದರೆ ಕೈಗಳಲ್ಲಿರುವ ಮೂಳೆಯನ್ನು ಬಾಗಿಸಲಾರೆವು. ಇನ್ನು ಅಸ್ಥಿರಜ್ಜು. ಅಸ್ಥಿರಜ್ಜು ಎಂಬುದು ಇನ್ನೊಂದು ವಿಧದ ಸಂಯೋಜಕ ಅಂಗಾಂಶದಿಂದ ಎರಡು ಮೂಳೆಗಳು ಪರಸ್ಪರ ಬಂಧಿಸಲ್ಪಡ್ತವು. ಈ ಅಂಗಾಂಶವು ಹೆಚ್ಚು ಸ್ಥಿತಿಸ್ಥಾಪಕತೆಯನ್ನು ಹೊಂದಿರ್ತದೆ. ಇನ್ನು ಸ್ನಾಯು ರಜ್ಜುಗಳು ಸ್ನಾಯುಗಳು ಮೂಳೆಗಳಿಂದ ಬಂಧಿಸಿರ್ತಕ್ಕಂಥ ಇನ್ನೊಂದು ಬಗೆಯ ಸಂಯೋಜಕ ಅಂಗಾಂಶ. ಸ್ನಾಯು ರಜ್ಜುಗಳು ನಾರಿನಂಥ ಅಂಗಾಂಶವಾಗಿದ್ದು ಸೀಮಿತವಾಗಿ ನಮ್ಯತೆಯನ್ನು ಹೊಂದಿರ್ತವು. ನೆಕ್ಸ್ಟ್ ಬರ್ತಕ್ಕಂಥ ಅಂಗಾಂಶ ಏರಿಯೋಲಾರ್ ಅಂಗಾಂಶ. ಇದು ಚರ್ಮ ಮತ್ತು ಸ್ನಾಯುಗಳ ಮಧ್ಯೆ, ನರಗಳು ಮತ್ತು ರಕ್ತನಾಳಗಳ ಸುತ್ತ ಅಸ್ಥಿಮಜ್ಜೆಗಳಲ್ಲಿ ಕಂಡು ಬರ್ತದೆ. ಇದು ಅಂಗಾಂಗಗಳ ಒಳಗಿರುವ ಖಾಲಿ ಅವಕಾಶವನ್ನು ಭರ್ತಿ ಮಾಡ್ತದೆ. ದೇಹದ ಒಳಗಿನ ಅಂಗಾಂಶಗಳಿಗೆ ಆಧಾರವನ್ನು ಒದಗಿಸ್ತದೆ. ಅಂಗಾಂಶಗಳ ದುರಸ್ತಿ ಕಾರ್ಯವನ್ನು ಮಾಡ್ತದೆ. ಅಡಿಪೋಸ್ ಅಂಗಾಂಶ ಇದು ಚರ್ಮದ ಕೆಳಗೆ ಮತ್ತು ದೇಹದ ಒಳಗೆ ಅಂಗಾಂಶಗಳ ನಡುವೆ ಕಂಡುಬರ್ತದೆ. ಇದು ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ. ಈ ಅಂಗಾಂಶದ ಜೀವಕೋಶಗಳು ಕೊಬ್ಬಿನ ಹನಿಗಳಿಂದ ತುಂಬಿರ್ತವು. ಕೊಬ್ಬಿನ ಸಂಗ್ರಹಣೆಯಿಂದಾಗಿ ಅಡಿಪೋಸ್ ಅಂಗಾಂಶ ದೇಹದ ಉಷ್ಣತೆಯ ನಷ್ಟವನ್ನು ತಡೆಯುತ್ತದೆ. ಇನ್ನು ಸ್ನಾಯು ಅಂಗಾಂಶ.
ಸ್ನಾಯು ಅಂಗಾಂಶವು ಸ್ನಾಯು ತಂತುಗಳೆಂದು ಕರೆಯಲ್ಪಡ್ತಕ್ಕಂಥ ಉದ್ದವಾದ ಜೀವಕೋಶವನ್ನು ಹೊಂದಿರ್ತದೆ. ನಮ್ಮ ದೇಹದ ಚಲನವಲನಗಳಿಗೆ ಈ ಅಂಗಾಂಶವೇ ಕಾರಣ. ಸ್ನಾಯು ಅಂಗಾಂಶ ಸಂಕುಚಿತ ಪ್ರೋಟೀನ್ ಎಂಬ ವಿಶಿಷ್ಟ ಪ್ರೋಟೀನ್ ಹೊಂದಿದ್ದು, ಇವು ಸಂಕೋಚನ ವಿಕಸನ ಚಲನೆಗೆ ಕಾರಣ ಆಗ್ತದೆ. ನಮ್ಮ ಇಚ್ಛೆಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ಸ್ನಾಯುಗಳನ್ನು ಐಚ್ಛಿಕ ಸ್ನಾಯುಗಳು ಅಂತ ಕರೆಯಲಾಗ್ತದೆ. ಇವುಗಳು ಸಾಮಾನ್ಯವಾಗಿ ಮೂಳೆಗಳಿಂದ ಅಂಟಿಕೊಂಡಿದ್ದು ದೇಹದ ಚಲನೆಗೆ ಸಹಾಯ ಮಾಡೋದ್ರಿಂದ ಇವುಗಳನ್ನು ಅಸ್ಥಿ ಸ್ನಾಯುಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಕೈ, ಕಾಲು ಮತ್ತು ಕತ್ತಿನಲ್ಲಿರುವ ಸ್ನಾಯುಗಳು. ನಮ್ಮ ಇಚ್ಛೆಗೆ ಒಳಪಡದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಸ್ನಾಯುಗಳನ್ನು ಅನೈಚ್ಛಿಕ ಸ್ನಾಯುಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಅನ್ನನಾಳದಲ್ಲಿನ ಆಹಾರ ಚಲನೆ, ರಕ್ತನಾಳಗಳ ಸಂಕೋಚನ ವಿಕಸನ, ಜಠರದ ಸ್ನಾಯುಗಳು. ಸ್ನಾಯುತಂತುಗಳ ರಚನೆಯನ್ನು ಆಧರಿಸಿ ಸ್ನಾಯುಗಳನ್ನು ಮೃದು ಸ್ನಾಯುಗಳು, ಪಟ್ಟೆ ಸಹಿತ ಸ್ನಾಯುಗಳು, ಹೃದಯ ಸ್ನಾಯುಗಳು ಅಂತ ವಿಂಗಡಣೆ ಮಾಡಲಾಗ್ತದೆ. ಅಂದ್ರೆ ಮೃದು ಸ್ನಾಯುಗಳಂದ್ರೆ ಏನು? ಸ್ನಾಯು ತಂತುಗಳು ಉದ್ದವಾಗಿದ್ದು ಚೂಪಾದ ತುದಿಯನ್ನು ಹೊಂದಿರ್ತದೆ, ಕದಿರಿನ ಆಕಾರದಲ್ಲಿರ್ತದೆ, ಆಮೇಲೆ ಒಂದೇ ನ್ಯೂಕ್ಲಿಯಸನ್ನು ಹೊಂದಿರ್ತದೆ. ಇವುಗಳನ್ನು ಪಟ್ಟೆ ರಹಿತ ಸ್ನಾಯುಗಳು ಎಂದು ಸಹ ಕರೀತಾರೆ. ಇವು ಅನೈಚ್ಛಿಕ ಸ್ನಾಯುಗಳಾಗಿರ್ತವು. ಇನ್ನು ಪಟ್ಟೆ ಸಹಿತ ಸ್ನಾಯುಗಳು, ಈ ಸ್ನಾಯುಗಳ ಜೀವಕೋಶಗಳು ನೀಳವಾಗಿ ಕೊಳವೆ ಆಕಾರದಲ್ಲಿರ್ತವು. ಇವು ಶಾಖೆಗಳನ್ನು ಹೊಂದಿರುವುದಿಲ್ಲ, ಅನೇಕ ನ್ಯೂಕ್ಲಿಯಸನ್ನು ಹೊಂದಿವೆ. ಇವುಗಳಲ್ಲಿ ತೆಳುವಾದ ದಟ್ಟವಾದ ಪಟ್ಟೆಗಳು ಅಥವಾ ಅಡ್ಡಗೆರೆಗಳು ಅನುಕ್ರಮವಾಗಿ ಕಂಡುಬರ್ತವೆ. ಇದರಿಂದ ಇವುಗಳನ್ನು ಪಟ್ಟೆ ಸಹಿತ ಸ್ನಾಯುಗಳು ಅಂತ ಕರೀತಾರೆ. ಇನ್ನು ಹೃದಯದ ಸ್ನಾಯುಗಳು, ಹೃದಯದ ಸ್ನಾಯುಗಳು ಅತ್ಯಂತ ಲಯಬದ್ಧವಾದ ಸಂಕೋಚನ ಮತ್ತು ವಿಕಸನವನ್ನು ಜೀವಮಾನವಿಡೀ ತೋರ್ತವು. ಈ ಅನೈಚ್ಛಿಕ ಸ್ನಾಯುಗಳನ್ನು ಹೃದಯ ಸ್ನಾಯುಗಳು ಅಂತ ಕರೀತಾರೆ. ಹೃದಯ ಸ್ನಾಯುತಂತುಗಳು ಕೊಳವೆ ಆಕಾರದಲ್ಲಿದ್ದು ಶಾಖೆಗಳಾಗಿ ಒಡಿತಾವು, ಒಂದೇ ನ್ಯೂಕ್ಲಿಯಸನ್ನು ಹೊಂದಿರ್ತಾವು. ನರ ಅಂಗಾಂಶ ಪ್ರಚೋದನೆಯನ್ನು ಸ್ವೀಕರಿಸಿ ಸೂಕ್ತ ಪ್ರತಿಕ್ರಿಯೆ ವ್ಯಕ್ತಪಡಿಸುವಂತೆ ವಿನ್ಯಾಸಗೊಂಡ ಅಂಗಾಂಶವನ್ನು ನರ ಅಂಗಾಂಶ ಅಂತ ಕರೀತಾವು. ನರ ಅಂಗಾಂಶ ಮೂರು ಭಾಗವನ್ನು ಹೊಂದಿರ್ತದೆ: ಮೆದುಳು, ಮೆದುಳು ಬಳ್ಳಿ ಮತ್ತು ನರಗಳನ್ನು ಹೊಂದಿ ಹೊಂದಿರ್ತದೆ. ಇದಕ್ಕೆ ನರ ಅಂಗಾಂಶ ಅಂತ ಕರಿತೇವೆ. ಈ ಅಂಗಾಂಶದ ಜೀವಕೋಶವನ್ನು ನರಕೋಶ ಅಥವಾ ನ್ಯೂರಾನ್ಸ್ ಅಂತ ಕರಿತೇವೆ. ನರ ಅಂಗಾಂಶದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವೇ ನರಕೋಶ ನರಕೋಶ ಅಥವಾ ನ್ಯೂರಾನ್ಸ್ ಅಂತ ಕರಿತೇವೆ. ಒಂದು ನರಕೋಶ ಅಥವಾ ನ್ಯೂರಾನ್ ಕೋಶಕಾಯವನ್ನು ಹೊಂದಿದ್ದು ಅದರೊಳಗೆ ನ್ಯೂಕ್ಲಿಯಸ್ ಮತ್ತು ಸೈಟೋಪ್ಲಾಸಮ್ ಇರ್ತದೆ. ಕೋಶಕಾಯವನ್ನು ಅನೇಕ ಸಣ್ಣ ಸಣ್ಣ ಶಾಖೆಗಳಂತಹ ಭಾಗವನ್ನು ಹೊಂದಿರ್ತದೆ. ಇದನ್ನು ಡೆಂಡ್ರೈಟ್ಸ್ ಅಂತ ಕರಿತೇವೆ. ಕೋಶಕಾಯದಿಂದ ಉದ್ದವಾದ ರಚನೆಯನ್ನು ಹೊಂದಿರ್ತದೆ. ಇದನ್ನು ಅಕ್ಸಾನ್ ಅಂತ ಕರಿತೇವೆ. ಒಂದು ಕೋಶ ಸುಮಾರು ಒಂದು ಮೀಟರ್ನಷ್ಟು ಉದ್ದ ಇರಬಹುದು. ಅನೇಕ ನರತಂತುಗಳು ಒಟ್ಟಾಗಿ ಸಂಯೋಜಕ ಅಂಗಾಂಶದಿಂದ ಬಂಧಿಸಲ್ಪಟ್ಟು ಒಂದು ನರವನ್ನು ರಚಿಸ್ತವು.
ಈ ರೀತಿ ನರಕೋಶ ಬರ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವು ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to and all.